ಸರ್ ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ, ಈ ವಿಲೇಜ್ ನಕ್ಷೆ, ಮ್ಯಾಪ್ ನಕ್ಷೆಗೆ 3 ಎಕರೆ 17 ಗುಂಟೆ, 3 ಎಕರೆ 17 ಗುಂಟೆ ಜಾಗ. ಊರು ಪಕ್ಕಕ್ಕೆ, ಊರಿಗೂ ಇಲ್ಲಿಗೂ 100 ಮೀಟ್ರ್ ಐತೆ, 100 ಮೀಟ್ರು. ಅದು ಕಾಣಿಸ್ತಾ ಇರೋದೇ ಊರು. ಡಾಂಬರ್ ರಸ್ತೆಯಿಂದ 300 ಮೀಟ್ರ್, 400 ಮೀಟ್ರ್ ಒಳಗೆ ಇದೇ ಜಾಗ, ಕೆಂಪು ಭೂಮಿ. 3 ಎಕರೆ 17 ಗುಂಟೆ. ಇಲ್ಲೇ ಪಕ್ಕದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ನೋಡಿ, ವಾಸ ಮಾಡ್ತಾಯಿದ್ದಾರೆ. ಸರ್ಕಾರದಿಂದ ಡ್ರಿಪ್ ಆಗೈತೆ, ಹನಿ ನೀರಾವರಿ ಸಹ ಆಗೈತೆ. ಜಾಗ ಸೂಪರ್ ಜಾಗ. 3 ಎಕರೆ 17 ಕುಂಟೆ. ಇದು ಸರ್ಕಾರದಿಂದ ಡ್ರಿಪ್ ಆಗಿರೋದು. ಕೆಂಪು ಭೂಮಿ. ಮಳವಳ್ಳಿಯಿಂದ 16 ಕಿಲೋಮೀಟ್ರು, ಬೆಂಗಳೂರಿಂದ 90 ಕಿಲೋಮೀಟ್ರು, ಹಲಗೂರಿಂದ 18 ಕಿಲೋಮೀಟ್ರ್ ಆಗುತ್ತೆ, 16-18 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ಮಳವಳ್ಳಿ ಹೈವೇ, ನ್ಯಾಷನಲ್ ಹೈವೇಯಿಂದ 3 ಕಿಲೋಮೀಟ್ರು. ಮಳವಳ್ಳಿ ಕೊಳ್ಳೇಗಾಲ ಹೈವೇಯಿಂದ 3 ಕಿಲೋಮೀಟ್ರ್ ಜಾಗಕ್ಕೆ. ಸೂಪರ್ ಜಾಗ.